ಹಲೋ ನಾನೇ ನಾನೇ ಎಲ್ಲದು ದಿನಕ್ಕೆ ಸಲ ಹೆಣ್ತಿನವರು ಸಲ ಅದ್ರಲ್ಲೂ ಏನು ಗೊತ್ತಾ ನನ್ನ ಗಂಡನ ಔಟ್ ಮಾಡಿಸೋದು ಸುಕ್ಕನೇ ಬೇರೆ ನೀನ್ ಯಾವಳೆ ನೀನ್ ಹೋಗಿ ಗಂಡನ ಅದನ್ನ ಬಿತ್ಕೊಂಡು ನಮ್ಮ ಗಂಡ ಹೆಂಡ್ತಿ ವಿಷದಲ್ಲಿ ನೀನ್ ಯಾಕೆ ಬರ್ತೀಯಾ ನನ್ಗ ಅದ ಅರ್ಥ ಆಗ್ತಾ ಇಲ್ಲ ಚಿನಿ ಬಾ ಬಾ ನೆಕ್ ನೆಕ್ ನೆಕ್ತಿನಿ ಲೇ ಅಮಗೇನ್ ರಾತ್ರಿ ಬೇಕಾ ಕಾರಲ್ಲಿ ಅಲ್ಲಿ ಸೋಫಾದಲ್ಲಿ ಆಫೀಸಲ್ಲಿ ಎಲ್ ಬೇಕಲ್ಲ ಅದು ನನ್ನ ಮಗಳು ಸುವೀಕ್ಷಾ ಇಲ್ಲ ಅಂತ ಅಂದ್ರಂತು ಎಲ್ಲ ಎಲ್ಲಾ ಕಡೆ ಬಾತ್ರೂಮು ಎಲ್ಲಾ ಕಡೆ ಮಾಡ್ತೀವಿ ಅದ್ರಲ್ಲೂ ನನ್ ಗಂಡ ನೆಕ್ತ ಅಂತೂ ಚಿದ್ಯೂಟು ಇಲ್ಲಿ ಕೇಳಿಲ್ಲ ನೀನು ಇವಳನ್ನ ಇನ್ನೊಂದು ವಿಚಾರ ನಿಂಗೆ ಗೊತ್ತಾಗ ಗೊತ್ತಿಲ್ವ ಗೊತ್ತಿಲ್ಲ ನಂಗೆ ಇವಳೇ ನನ್ನ ಸರ್ವಸ್ವ ಇವಳನ್ನ ಪಡಿಬೇಕು ಅನ್ನುವಂತ ದೃಷ್ಟಿಯಿಂದ ಅವಳು ಏನ್ ಮಾಡಿದ್ರು ಕೂಡ ನಾಯಿ ತರದಲ್ಲಿ ಅವಳ ಹಿಂದೆ ಓಡಾಡ್ದ ನಾನು ಅವಳು ನನ್ನ ಹಿಂದೆ ಬಂದ್ ಬಂದವಳಲ್ಲ ಅವಳನ್ನ ಅವಳಿಗೆ ಅವಳಿಗೆ ಒಮ್ಮೆಲೆ ಬೇಕು ಅಂತಂತಂದ್ರೆ ಚಿಟಕಿ ಹೊಡೆದ್ರೆ ಸಾವಿರ ನಾಯಿಗಳು ಎದುರುಗಡೆಗೆ ಬು ಅಂತ ಹೇಳಿ ಬರೋ ಇದ್ವು ಆದ್ರೆ ನಾಲ್ಕು ತಿಂಗಳ ಪರಿಶ್ರಮದ ಫಲವಾಗಿ ಭಗವಂತ ನಂಗೆ ಕೊಟ್ಟ ಅಂತ ಅನ್ಕೊಂಡಿದೀನಿ ಗೊತ್ತಾಯ್ತ ಮೇಡಮ್ ಹಲೋ ಅವನಿಗೆ ಹೆಣ್ತಿನವ್ವರ್ ನಾನೇ ದಿನಕ್ಕೆ ನಾಲ್ಕ ಸಲ ಐದು ಸಲ ಅದ್ರಲ್ಲೂ ಏನ್ ಗೊತ್ತಾ ನನ್ ಗಂಡನ ಔಟ್ ಮಾಡ್ಸೋದು ಸುಕ್ಕನೇ ಬೇರೆ ನೀನ್ ಯಾವಳೆ ನೀನ್ ಹೋಗಿ ನಿನ್ ಗಂಡನ ಅದನ್ನ ಬಿತ್ಕೊಂಡು ನಮ್ಮ ಗಂಡ ಹೆಂಡ್ತಿ ವಿಷಯದಲ್ಲಿ ನೀನ್ ಯಾಕೆ ಬರ್ತೀಯಾ ನನ್ಗೆ ಅದ ಅರ್ಥ ಆಗ್ತಾ ಇಲ್ಲ ಚಿನಿ ಬಾಕ್ ನೆಕ್ತಿನೇ ನಮ್ಗೇನ್ ರಾತ್ರಿ ಬೇಕಾ ಕಾರಲ್ಲಿ ಬೆಡ್ ಸೋಫದಲ್ಲಿ, ಸೋಫಾದಲ್ಲಿ ಆಫೀಸಲ್ಲಿ ಎಲ್ ಬೇಕಲ್ ಅದು ನನ್ ಮಗಳು ಸುಭಿಕ್ಷಾ ಇಲ್ಲ ಅಂತ ಅಂದ್ರಂತು ಬಿಡುವ ಕಡೆ ಬಾತ್ರೂಮು ಎಲ್ಲಾ ಕಡೆ ಅದ್ರಲ್ಲೂ ನನ್ ಗಂಡ ನೆಕ್ತ ಅಂತೂ ಇಲ್ಲಿ ಕೇಳಿಲ್ಲ ನೀನು ಇವಳನ್ನ ಇನ್ನೊಂದು ವಿಚಾರ ನಿಂಗೆ ಗೊತ್ತಾಗ ಗೊತ್ತಿಲ್ವ ಗೊತ್ತಿಲ್ಲ ನಂಗೆ ಇವಳೇ ನನ್ನ ಸರ್ವಸ್ವ ಇವಳನ್ನ ಪಡಿಬೇಕು ಅನ್ನುವಂತ ದೃಷ್ಟಿಯಿಂದ ಅವಳು ಏನು ಮಾಡಿದ್ರು ಕೂಡ ನಾನೇ ತರದಲ್ಲಿ ಅವಳ ಹಿಂದೆ ಓಡಾಡ್ದ ನಾನು ಅವಳು ನನ್ನ ಹಿಂದ ಬಂದ್ ಬಂದವಳಲ್ಲ ಅವಳನ್ನ ಅವಳಿಗೆ ಅವಳಿಗೆ ಒಮ್ಮೆಲೆ ಬೇಕು ಅಂತಂತಂದ್ರೆ ಚಿಟಕಿ ಹೊಡೆದ್ರೆ ಸಾವಿರ ನಾಯಿಗಳು ಎದುರುಗಡೆಗೆ ಬೊಬ್ಬ ಬೊಬ್ಬೊಬೋ ಅಂತ ಹೇಳಿ ಬರೋಂತ ವಿದ್ವು ಆದ್ರೆ ನಾಲ್ಕು ತಿಂಗಳ ಪರಿಶ್ರಮದ ಫಲವಾಗಿ ಭಗವಂತ ನಂಗೆ ಕೊಟ್ಟ ಅಂತ ಅನ್ಕೊಂಡಿದೀನಿ ಗೊತ್ತಾಯ್ತ ಮೇಡಮ್